ರಾಜ್ಯದಲ್ಲಿ ಬೀದಿ ನಾಯಿಗಳ ಹಾವಳಿ ಜೊತೆಗೆ ಹಾವುಗಳ ಕಾಟವೂ ಹೆಚ್ಚಿದೆ. ಅತಿಯಾಗಿ ನಡೆಯುತ್ತಿರುವ ಕಾಂಕ್ರೀಟೀಕರಣದ ಪ್ರಭಾವದಿಂದಾಗಿ ಹಾವುಗಳು ಜನವಸತಿ ಪ್ರದೇಶಗಳಿಗೆ ನುಗ್ತಿದೆ ಎನ್ನಲಾಗ್ತಿದ್ದು, ಹಾವುಗಳ ಕಡಿತ ಪ್ರಮಾಣವು ಗಣನೀಯವಾಗಿ ಹೆಚ್ಚಳವಾಗಿದೆ. ಕೇವಲ ಹತ್ತು ತಿಂಗಳ ಅವಧಿಯಲ್ಲಿ ಹದಿನೆಂಟು ಸಾವಿರಕ್ಕೂ ಹೆಚ್ಚು ಹಾವು ಕಡಿತ ಪ್ರಕರಣಗಳು ರಾಜ್ಯದಲ್ಲಿ ವರದಿಯಾಗಿದ್ದು, ಒಟ್ಟು ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಜನ ಈವರೆಗೆ ಪ್ರಾಣ ಕಳೆದುಕೊಂಡಿದ್ದಾರೆ. ಒಂದು ಅಂಕಿಅಂಶಗಳ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂಬೈನೂರ ಐವತ್ತು ಹಾವು ಕಡಿತ ಕೇಸ್ ಬೆಳಕಿಗೆ ಬಂದಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮೂರು ಸಾವಿರದ ನಾನೂರ ಮೂವತ್ತೊಂಬತ್ತು ಹಾವು ಕಡಿತ ಕೇಸ್ಗಳು ಬೆಳಕಿಗೆ ಬಂದಿದ್ರೆ ಹದಿನೇಳು ಮಂದಿ ಸಾವನ್ನಪ್ಪಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆರು ಸಾವಿರದ ಐನೂರ ತೊಂಬತ್ತಾರು ಹಾವು ಕಡಿತ ಕೇಸ್ಗಳು ಬಯಲಾಗಿದ್ರೆ ಹತ್ತೊಂಬತ್ತು ಮಂದಿ ಸಾವನ್ನಪ್ಪಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹದಿಮೂರು ಸಾವಿರದ ಇನ್ನೂರ ಮೂವತ್ತೈದು ಹಾವು ಕಡಿತ ಕೇಸ್ಗಳು ಬೆಳಕಿಗೆ ಬಂದು ತೊಂಬತ್ತೈದು ಮಂದಿ ಸಾವನ್ನಪ್ಪಿದ್ರು. ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹದಿನೆಂಟು ಸಾವಿರದ ಇನ್ನೂರ ನಲವತ್ತಾರು ಹಾವು ಕಡಿತ ಕೇಸ್ಗಳು ಬೆಳಕಿಗೆ ಬಂದಿದ್ದಾವೆ. ನೂರ ಇಪ್ಪತ್ತೈದು ಜನ ಜನವರಿಯಿಂದ ನವೆಂಬರ್ ಎರಡರವರೆಗೆ ನೂರ ಇಪ್ಪತ್ತೈದು ಜನ ಸಾವನ್ನಪ್ಪಿದ್ದಾರೆ. ವಿಶ್ವ ಆರೋಗ್ಯ ಸಂಸ್ಥೆಯ ವರದಿಯ ಪ್ರಕಾರ ವಿಶ್ವಾದ್ಯಂತ ಪ್ರತಿ ವರ್ಷ ಸುಮಾರು ಐವತ್ನಾಲ್ಕು ಲಕ್ಷ ಜನರು ಹಾವು ಕಡಿತಕ್ಕೆ ಒಳಗಾಗ್ತಾ ಇದ್ದಾರೆ. ಎಂಬತ್ತು ಸಾವಿರಕ್ಕೂ ಹೆಚ್ಚು ಜನರು ಪ್ರಾಣ ಕಳೆದುಕೊಳ್ತಾ ಇದ್ದಾರೆ ಮತ್ತು ಬದುಕುಳಿದ ಅನೇಕರು ಜೀವನ ಪರ್ಯಂತ ಸವಾಲುಗಳನ್ನ ಎದುರಿಸ್ತಾರೆ. ಹಾವು ಕಡಿತವನ್ನ ಹೇಗೆ ತಡೆಗಟ್ಟಬಹುದು ಅಂತ ನೋಡೋದಾದ್ರೆ, ಹುಲ್ಲುಗಾವಲು ಪ್ರದೇಶಗಳಲ್ಲಿ ಗಟ್ಟಿಯಾದ ಬೂಟ್ಗಳನ್ನ ಧರಿಸಿ ನಡೆಯುವಂಥದ್ದು ಅಥವಾ ರಾತ್ರಿ ಹೊತ್ತು ಹೊರಗೆ ಹೋಗುವಾಗ ಟಾರ್ಚ್ ಅನ್ನ ಬೆಳಕನ್ನ ಬಳಸುವಂಥದ್ದು. ಇನ್ನು ಹಾವು ಕಚ್ಚಿದ್ರೆ ತಕ್ಷಣವೇ ಕಾರ್ಯಪ್ರವೃತ್ತರಾಗಿ ಗಾಬರಿಯಾಗದೆ ವೈದ್ಯಕೀಯ ಸಹಾಯವನ್ನ ಪಡೆಯುವಂಥದ್ದು, ಶೀಘ್ರವಾಗಿ ಆಂಟಿವೆನಮ್ ಅನ್ನುವಂಥದ್ದು ವಿಷ ನಿರೋಧಕ ನೀಡುವುದರಿಂದ ಜೀವವನ್ನ ಉಳಿಸಬಹುದು. ಸುರಕ್ಷತೆಗಾಗಿ ಧ್ವನಿಯಾಗಿ ಬದುಕುಳಿದವರ ಕಥೆಗಳನ್ನ ಮತ್ತೆ ತಡೆಗಟ್ಟುವ ಸಲಹೆಗಳನ್ನ ಹಂಚಿಕೊಳ್ಬೇಕು. ಈ ಬಗ್ಗೆ Dakshina kannada ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಎಚ್ ಆರ್ ತಿಮ್ಮಯ್ಯ ಏನ್ ಹೇಳ್ತಾರೆ ಬನ್ನಿ ಕೇಳೋಣ.
ಕಡ್ಡಾಯವಾಗಿ ಯಾವುದೇ ಆರೋಗ್ಯ ಸಂಸ್ಥೆಯವರು ತಮ್ಮ ಗಮನಕ್ಕೆ ಬಂದ ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೆ ಅಥವಾ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಕಚೇರಿಗೆ ಕಡ್ಡಾಯವಾಗಿ ಇದಕ್ಕೆ ವರದಿಯನ್ನು, ರೋಗಿಯ ಸಂಪೂರ್ಣ ವಿವರವನ್ನು, ಅವರು ಎಲ್ಲಿ ಕ ಹಾವು ಕಚ್ಚಿರುವ ಸಂದರ್ಭ, ಹಾವು ಯಾವ ಹಾವು ಕಡಿದಿರ್ಬೋದು ಅಂತ ಸಂಶಯದ ಅವರು ವ್ಯಕ್ತಪಡಿಸ್ತಾರೋ ಅದು, ಹಾಗೂ ಅವರ ಸಂಪೂರ್ಣ ವಿಳಾಸ ಹಾಗೂ ಇದರಿಂದ ಯಾರ್ಯಾರು ಬಾಧಿತರಾಗಿದ್ದಾರೆ ಎಂಬುದನ್ನು ತಮ್ಮ ಸ್ಥಳೀಯ ತಾಲೂಕು ಆರೋಗ್ಯಾಧಿಕಾರಿಗಳಿಗಾಗಲಿ ಅಥವಾ ಸ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಿಗಾಗಲಿ ಕಡ್ಡಾಯವಾಗಿ ಕೊಡಬೇಕಾಗಿದೆ. ಹಾವು ಕಡಿದ ಸಂದರ್ಭದಲ್ಲಿ ಮೊಟ್ಟ ಮೊದಲನೇದಾಗಿ ಯಾರೂ ಕೂಡ ಗೊಂದಲಕ್ಕೆ ಒಳಗಾಗಬೇಡಿ. ಇದು ಮೊಟ್ಟಲೆ ಮೊದಲನೇದಾಗಿ. ಗೊಂದಲಕ್ಕೆ ಒಳಗಾಗೋದು, ಗಾಬರಿ ಆಗೋದು, ಗಾಬರಿಯಾಗಿ ಅದರಿಂದ ಓಡಾಡೋದು ಮಾಡಬಾರ್ದು. ಕೆಲವೇ ಕೆಲವು ನಾಲ್ಕರಿಂದ ಐದು ಹಾವುಗಳಷ್ಟೇ ವಿಷಪೂರಿತ ಹಾವುಗಳಾಗಿದೆ, ಉಳಿದ ಎಲ್ಲವೂ ವಿಷರಹಿತವಾಗಿ ಇರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಕಾಳಿಂಗ ಸರ್ಪ, ನಾಗರ ಹಾವು, ಮಂಡಲದ ಹಾವು, ಮಂಡಲದಲ್ಲಿ ಮತ್ತೆ ಎರಡು ವಿಧ ಇದೆ, ಹಾಗೂ ಕಾಮನ್ ಕ್ರೇಟ್ ಅಥವಾ ಕಟ್ ಹಾವು ಅಂತ ಹೇಳ್ತೀವಿ. ಈ ಇಷ್ಟು ಮಾತ್ರ ಸದ್ಯ ವಿಷಪೂರಿತ ಹಾವುಗಳಾಗಿದ್ದು ಉಳಿದ ಎಲ್ಲವೂ ಕೂಡ ವಿಷರಹಿತವಾಗಿರುತ್ತೆ. ಹಾವು ಕಚ್ಚಿದ ವ್ಯಕ್ತಿಯನ್ನು ಒಂದು ಕಡೆ ಕೂರಿಸಿ ಅಥವಾ ಮಲಗಿಸಿ ಆ ಕಚ್ಚಿದ ಭಾಗವನ್ನು ಅವರು ಅಲ್ಲಾಡಿಸದೇ ಇರೋ ರೀತಿ ಅವರಿಗೆ ತಿಳಿಸ್ಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಆತನಿಗೆ ಧೈರ್ಯ ಹೇಳಬೇಕು. ಅದಕ್ಕೆ ಧೈರ್ಯ ಹೇಳಿ ಕೂಡಲೇ ಸಂಬಂಧಪಟ್ಟ ಹತ್ತಿರದ ಆಸ್ಪತ್ರೆ ಅಥವಾ ತುರ್ತು ಚಿಕಿತ್ಸಾ ವಾಹನ, ತುರ್ತು ಆ್ಯಂಬುಲೆನ್ಸ್ ಅಥವಾ ನೂರ ಎಂಟಕ್ಕೆ ಕರೆ ಮಾಡಿ ಹತ್ತಿರದ ಆಸ್ಪತ್ರೆ ಕರೆ ಮಾಡಿ ಚಿಕಿತ್ಸೆಗೆ ವ್ಯವಸ್ಥೆ ಮಾಡಬೇಕು. ಸಾಮಾನ್ಯವಾಗಿ ಜನ ಏನು ಮಾಡ್ತಾರೆ ಅಂತಂದರೆ, ಹಾವು ಕಚ್ಚಿದ ಮೇಲ್ಭಾಗಕ್ಕೆ ಬಿಗಿಯಾಗಿ ದಾರ ಕಟ್ಟೋದಾಗಲಿ ಬಟ್ಟೆ ಕಟ್ಟೋದಾಗಲಿ ಮಾಡ್ತಾರೆ. ಇದು ನಿಜಕ್ಕೂ ಒಳ್ಳೆಯದಾಗೋದಿಲ್ಲ. ದಾರ ಅಥವಾ ಬಟ್ಟೆ ಕಟ್ಟೋದ್ರಿಂದ ಏನಾಗುತ್ತೆ ಅಂತಂದರೆ, ಯಾವ ಭಾಗದಿಂದ ಮೇಲೆ ಕಟ್ಟಿರ್ತಾರೋ ಅದರ ಮುಂಭಾಗ ರಕ್ತ ಸಂಚಾರ, ರಕ್ತ ಪರಿಚಲನೆ ನಿಂತೋಗುತ್ತೆ. ಆ ಭಾಗ ತನ್ನ ಅಸ್ತಿತ್ವವನ್ನು ಅಥವಾ ಸ್ವಾಧೀನವನ್ನು ಕಳೆದುಕೊಂಡು ರಕ್ತ ಚಲನೆ ಇಲ್ಲದೆ ಪೂರ್ತಿ ನಿಷ್ಕ್ರಿಯವಾಗಿ ಅದು ಕೊಳೆತು ಹೋಗುವ ಸಾಧ್ಯತೆ ಇರುತ್ತೆ. ಈ ಹಾವಿನ ವಿಷ ಏರುವಂಥದ್ದು ನಾವು ಲಿಂಫ್ಯಾಟಿಕ್ಸ್ ಅಂತ ಹೇಳ್ತೀವಿ, ದುಗ್ಧ ರಸ ಗ್ರಂಥಿಗಳಂತೀವಿ. ಅಲ್ಲಿಂದ ದುಗ್ಧ ನಾಳಗಳಿರುತ್ತೆ, ಅದರ ಮೂಲಕ ಕೂಡ ಹರಡುತ್ತೆ. ಬರೀ ರಕ್ತನಾಳಗಳಿಂದ ಹರಡುವಂಥದ್ದಲ್ಲ, ರಕ್ತದ ಮೂಲಕ ಹೋಗುತ್ತೆ ಹಾಗೂ ದುಗ್ಧ ನಾಳಗಳ ಮೂಲಕ ಕೂಡ ಹರಡೋದ್ರಿಂದ ನಾವು ಬಿಗಿಯಾಗಿ ದಾರವನ್ನು ಕಟ್ಟಬಾರ್ದು. ಇದು ಎಲ್ಲರೂ ದಯವಿಟ್ಟು ತಿಳ್ಕೊಳ್ಳಿ. ಒಂದು ಗಾಯ ಮಾಡೋದಾಗಲಿ ಅಥವಾ ಬಾಯಿಂದ ರಕ್ತವನ್ನು ಹೀರುವಂಥದ್ದಾಗಲಿ ಅಥವಾ ಕೋಳಿ ಬಳಸಿ ಅದನ್ನು ರಕ್ತ ಹೀರುವ ಪ್ರಯತ್ನ ಮಾಡೋದಾಗಲಿ ಯಾವುದನ್ನು ಕೂಡ ಮಾಡಬಾರ್ದು. ಇನ್ನು ಇನ್ನೊಂದು ಪ್ರಮುಖ ವಿಷಯ, ಇತ್ತೀಚೆಗೆ ನಮ್ಮ ಜಿಲ್ಲೆಯಲ್ಲಿ ಆದಂಥ ಘಟನೆ, ಉಪ್ಪಿನಂಗಡಿ ಹಾಗೂ ಕಣಿಯೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿಯಲ್ಲಿ ಆಗಿರುವಂಥದ್ದು. ಹಾವು ರಾತ್ರಿ ಹೊತ್ತು ಅದ ಹಾಸಿಗೆ ಬಳಿ ಬಂದು ಕಚ್ಚಿದೆ ಅಂತೇಳಿ ಕೂಡ ಮಧ್ಯ ಮಾಧ್ಯಮಗಳಲ್ಲಿ ವರದಿಯಾಗಿತ್ತು. ನಂತರ ಅವರು ನಾಟಿ ವೈದ್ಯರ ಹತ್ರ ಹೋಗಿದ್ವು ಅಥವಾ ಯಾರ ಗುರುಗಳ ಹತ್ರ ಹೋಗಿದ್ವು, ಅವ್ರು ನಮಗೆ ಆಶೀರ್ವಾದ ಮಾಡಿದ್ದಾರೆ, ಅದರಿಂದ ಹುಷಾರಾಗಿದೆ ಅಂತ ಹೇಳ್ಬಿಟ್ಟು ಹೋಗಿದ್ರು. ನಮ್ಮ ಸಿಬ್ಬಂದಿ, ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳು ಮತ್ತು ಎಲ್ಲ ನಮ್ಮ ವೈದ್ಯಕೀಯ ಸಿಬ್ಬಂದಿ ಅಲ್ಲಿ ಹೋಗಿ ಅವರು ಮನವೊಲಿಸಿ ಈ ಥರ ಮಾಡಬೇಡಿ ಅಂತೇಳಿ ಹೇಳಿದ್ದೀವಿ. ನನ್ನ ಕಳಕಳಿಯ ಮನವಿ ಇಲಾಖೆ ವತಿಯಿಂದ ಅಂತಂದರೆ, ಯಾರೂ ಕೂಡ ಈ ರೀತಿಯ ದುಸ್ಸಾಹಸಕ್ಕೆ ಕೈ ಹಾಕಬೇಡಿ. ಏಕೆ ಅಂತಂದರೆ ಇದರಿಂದ ಆಗುವ ಅನಾಹುತ ಜಾಸ್ತಿ, ಹಲವು ಸಂದರ್ಭಗಳಲ್ಲಿ ಪ್ರಾಣಾಪಾಯ ಆಗುವ ಸಾಧ್ಯತೆ ಇರುತ್ತೆ. ಯಾಕೆ ಅಂತಂದರೆ ಈ ಪ್ರಕರಣದಲ್ಲಿ ಅದು ವಿಷರಹಿತ ಹಾವಾಗಿದ್ದರಿಂದ ಯಾರಿಗೂ ಏನು ಸಾವು ನೋವು ಆಗದೆ ಅವರೆಲ್ಲರೂ ಸುರಕ್ಷಿತವಾಗಿದ್ದಾರೆ. ಹಾವು ಕಡಿದ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನಾಟಿ ವೈದ್ಯರನ್ನು ಅವಲಂಬಿಸುವಂಥದ್ದಾಗಲಿ ಅಥವಾ ಸ್ವಾಮೀಜಿಗಳನ್ನು ಅವಲಂಬಿಸುವಂಥದ್ದಾಗಲಿ ಅಥವಾ ಇನ್ಯಾವುದೇ ಗುರುಗಳನ್ನು ಅವಲಂಬಿಸುವಂಥದ್ದಾಗಲಿ ದಯವಿಟ್ಟು ಯಾರೂ ಮಾಡಬೇಡಿ. ಇದರಿಂದ ಹಾನಿಯಾಗತ್ತೆ. ಸರಿಯಾದ ರೀತಿ ಸರಿಯಾದ ಸಮಯಕ್ಕೆ ಚಿಕಿತ್ಸೆಯನ್ನು ನೀಡಲಿಲ್ಲ ಅಂತಂದರೆ ರೋಗಿಗೆ, ಹಾವು ಕಚ್ಚಿದವರಿಗೆ ಸಾವು ಸಂಭವಿಸುವ ಸಾಧ್ಯತೆ ಇರುತ್ತೆ ವಿಷಪೂರಿತ ಹಾವು ಆಗಿದ್ದರೆ. ರಾತ್ರಿ ಹೊತ್ತು ಬೆಳಕಿಲ್ಲದ ಕಡೆ ದಯವಿಟ್ಟು ಓಡಾಡಬೇಡಿ. ಒಂದು ಚೆನ್ನಾಗಿ ಬೆಳಕು ಬೀರುವಂಥ ಟಾರ್ಚನ್ನು ಇಟ್ಕೊಳ್ಳಿ. ಸಾಧ್ಯ ಆದರೆ ಒಂದು ಕಡ್ಡಿಯನ್ನು ಇಟ್ಕೊಂಡು ಪಾದ ನಡೆಯುವಾಗ ಒಂದು ಬಿಗಿಯಾದ ಬೂಟನ್ನು ಹಾಕ್ಕೊಂಡು ಕತ್ಲೆಯಲ್ಲಿ, ಅದು ಹುಲ್ಲುಗಾವಲಿನಲ್ಲಿ ಬೂಟನ್ನು, ಗಟ್ಟಿಯಾದ ಬೂಟನ್ನು ಹಾಕ್ಕೊಂಡು ಓಡಾಡೋದು ತುಂಬ ಅವಶ್ಯಕ ಹಾಗೂ ಬರಿಗಾಲಿನಲ್ಲಿ ಓಡಾಡುವಾಗ ಹುಷಾರಾಗಿ ಓಡಾಡಿ.
ಖಾಸಗಿ ಆಸ್ಪತ್ರೆಗಳು ಹಾವು ಕಡಿತ, ನಾಯಿ ಸೇರಿ ಪ್ರಾಣಿ ಕಡಿತದ ತುರ್ತು ಸಂದರ್ಭಗಳಲ್ಲಿ ಯಾವುದೇ ಮುಂಗಡ ಪಾವತಿಗೆ ಒತ್ತಾಯಿಸದೆ ಸಂತ್ರಸ್ತರಿಗೆ ಚಿಕಿತ್ಸೆಯನ್ನ ನೀಡಬೇಕು ಅಂತ ರಾಜ್ಯ ಸರ್ಕಾರ ಕಳೆದ ತಿಂಗಳಷ್ಟೇ ಆದೇಶ ಹೊರಡಿಸಿತ್ತು. ಇಂತಹ ತುರ್ತು ಪರಿಸ್ಥಿತಿಯಲ್ಲಿ ಖಾಸಗಿ ವೈದ್ಯಕೀಯ ಸಂಸ್ಥೆಯು ಅಗತ್ಯ ಪ್ರಥಮ ಚಿಕಿತ್ಸೆಯನ್ನ ನೀಡಿ ಜೀವ ಉಳಿಸಬೇಕು. ತುರ್ತು ಸಂದರ್ಭಗಳಲ್ಲಿ ಮುಂಗಡ ಪಾವತಿಗೆ ಒತ್ತಾಯಿಸದೆ ಚಿಕಿತ್ಸೆ ನೀಡಿದ್ದಲ್ಲಿ ಚಿಕಿತ್ಸೆ ವೆಚ್ಚವನ್ನ ರಾಜ್ಯ ಸರ್ಕಾರವು ಜಿಲ್ಲಾ ನೋಂದಣಿ ಮತ್ತೆ ಕುಂದುಕೊರತೆ ಪ್ರಾಧಿಕಾರದ ಮೂಲಕ ಪಾವತಿಸಲಿದೆ ಎಂದು ಈ ಆದೇಶದಲ್ಲಿ ಉಲ್ಲೇಖಿಸಲಾಗಿದೆ. ಪ್ರಾಣಿಗಳಿಂದ ಕಡಿತ ಆದಂತಹ ಸಂದರ್ಭದಲ್ಲಿ ತುರ್ತು ಸಂದರ್ಭಗಳಲ್ಲಿ ಚಿಕಿತ್ಸೆ ನೀಡಲು ನಿರಾಕರಿಸಿದ ಆಸ್ಪತ್ರೆಗಳ ವಿರುದ್ಧ ವೈದ್ಯಕೀಯ ನಿರ್ಲಕ್ಷ್ಯದ ಪ್ರಕರಣವನ್ನು ದಾಖಲಿಸಲಾಗುತ್ತದೆ. ಹಾಗೆಯೇ ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ ನೂರ ಆರರ ಪ್ರಕಾರ ಕ್ರಿಮಿನಲ್ ಮೊಕದ್ದಮೆಯನ್ನ ದಾಖಲಿಸಿಕೊಂಡು ಎರಡು ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನು ಕೂಡ ವಿಧಿಸಲಾಗುತ್ತೆ. ಜೊತೆಗೆ ಆಸ್ಪತ್ರೆಯ ಪರವಾನಗಿಯನ್ನು ಕೂಡ ರದ್ದುಗೊಳಿಸಲಾಗುತ್ತೆ ಎಂಬ ಎಚ್ಚರಿಕೆ ಆ ಆದೇಶದಲ್ಲಿ ಇದೆ. ಇದುವೇ ಈ ಹೊತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.